ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ತಂದೆ ಅಂಕನಹಳ್ಳಿ ನೀರು ಬಳಕೆದಾರರ ಸಂಘದ ವಾರ್ಷಿಕ ಮಹಾಸಭೆ ನಡೆಯಿತು. ಸಂಘದ ಅಧ್ಯಕ್ಷ ಮಾರ್ಕಂಡೇಗೌಡ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ರೈತರ ಎಲ್ಲಾ ಭೂಮಿಗೆ ಪೈಪ್ಲೈನ್ ಮೂಲಕ ನೀರು ಒದಗಿಸಲು ಕೇಂದ್ರ ಸರ್ಕಾರಕ್ಕೆ ಐವತ್ತು ಕೋಟಿ ಪ್ರಸ್ತಾವನೆಗೆ ಕಳುಹಿಸಲಾಗಿದೆ ಎಂದು ಮಹಾಮಂಡಳದ ಕಾರ್ಯದರ್ಶಿ ಕುಮಾರ್ ತಿಳಿಸಿದರು. ಸಂಘದಲ್ಲಿರುವ ಸೌಲಭ್ಯ ಪಡೆದುಕೊಳ್ಳಿ ಎಂದು ಸಂಘದ ಅಧ್ಯಕ್ಷ ಮಾರ್ಕಂಡೇಗೌಡ ತಿಳಿಸಿದರು. ಕಾರ್ಯದರ್ಶಿ ಶಿವಣ್ಣ, ನಿರ್ದೇಶಕರಾದ ಚಂದ್ರಶೇಖರಯ್ಯ, ರುದ್ರೇಶ್, ಮಲ್ಲೇಶ್, ಪುಟ್ಟಮ್ಮರಂಗೇಗೌಡ, ಮಂಜಯ್ಯ, ರಜನಿಕಾಂತ ನಾಯಕ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಬಸವಣ್ಣ ಹಲವರು ಇದ್ದರು. News public CCTV Mysuru. ವರದಿ Mahadevcc ಬೇರ್ಯ.
ಭದ್ರತಾ ಠೇವಣಿ ನಾಲ್ಕು ಸಾವಿರ, ಇತರೆ ಡಿಪಾಸಿಟ್ ನೂರು, ಸದಸ್ಯರ ವಂತಿಕೆ ಐದು ಸಾವಿರದ ನಾನ್ನೂರ ಎಂಬತ್ತೆರಡು, ಚುನಾವಣೆ.
ನಾವು ಪ್ರತಿಯೊಂದು ಜನರಲ್ ಬಾಡಿಗೂ ಬಂದು ನಮ್ಮ ಸೌಲಭ್ಯನ ಏನು ಎಂದು ಕುಸ್ತಿ ಕುಂದು ಕೊರತೆ ತಿಳಿದು ಏನು ಸೌಲಭ್ಯ ಅದು ಅದನ್ನು ಪಡ್ಕೊಳ್ಳೋದ್ರಲ್ಲಿ ಅವರು ಇದಾಗಿರಬೇಕು. ಏನು ಯಾವುದಕ್ಕೂ ರೈತರುಗಳು ಕರೆದ್ರೆ ಸರಿ ರೀತಿ ಬರಲ್ಲ. ಈ ಬ ಜನರಲ್ ಬಾಡಿಗೆ ಅವ್ರು ಬಂದು ಇಲ್ಲಿ ಏನು ಸೌಲಭ್ಯ ಅದು ನೋಡಿ ಎಲ್ಲನೂ ನಾವು ಪಡ್ಕೊಳ್ಳೋದು ಒಳ್ಳೆಯದು ಅಂತ ನಾನು. ಒಂದು ಟಾರ್ಪಲ್ ಆಗ್ಬೋದು, ಒಂದು ಇದು ಗೊಬ್ಬರ ಆಗಿರ್ಬೋದು, ಬೀಜ ಭತ್ತ ಆಗಿರ್ಬೋದು, ಎಲ್ಲ ಸೌಲಭ್ಯ ಆದಷ್ಟು ಅದೇ ಬಂದು ಎಲ್ಲನೂ ಸಹಾಯ ಪಡ್ಕೋಬೇಕು ಅಂತ ನಾನು ಮನವಿ ಮತ್ತು ನಮ್ಮ ರೈತರ ಬಾಂಧವರಿಗೆ ಸಲ್ಲಿಸ್ತೇನೆ.
ತಲುಪ್ತಾ ಇಲ್ಲ. ಅದಕ್ಕೋಸ್ಕರ ನಾ ಹಿಂದೆ ಕೇಂದ್ರ ಸರ್ಕಾರ ಪ್ರತಿ ಜಮೀನಿಗೂ ಪೈಪ್ಲೈನ್ ಮುಖಾಂತರ ನೀರು ಕೊಡಬೇಕು ಅನ್ನೋ ಉದ್ದೇಶದಿಂದ ಎಂ ಕ್ಯಾಡ್ ಅಂತ ಒಂದು ಒಂದು ಹೊಸ ಯೋಜನೆ ಮಾಡಿದೆ. ಅದರಲ್ಲಿ ತಂದ್ರೆಂಕನಹಳ್ಳಿ ನೀರು ಬಳಕೆದಾರರ ಸಹಕಾರ ಸಂಘ ಮತ್ತು ಈ ವ್ಯಾಪ್ತಿಯ ಮೂರು ನ- ನೀರು ಬಳಕೆದಾರರ ಸಹಕಾರ ಸಂಘ ಸುಮಾರು ಒಂದು ಐದು ಸಾವಿರ ಎಕರೆಗೆ ಎಂ ಕ್ಯಾಡ್ಗೆ ಕೇಂದ್ರ ಸರ್ಕಾರ ಕಳಿಸಿದೆ. ಅದು ಮಂಜೂರಾತಿ ಹಂತದಲ್ಲಿದೆ. ಆ, ಮುಂದೆ ಮುಂದಿನ ಹಂತದಲ್ಲಿ ಎಲ್ಲರಿಗೂ ಕೂಡ ಪೈಪ್ಲೈನ್ ಮುಖಾಂತರ ನೀರು ಕೊಡುವಂಥ ವ್ಯವಸ್ಥೆ. ಮೊದಲನೇ ಹಂತದಲ್ಲಿ ಸಿದ್ದರಾಮಯ್ಯನವ್ರ ಕ್ಷೇತ್ರದ ಒಂದು ಹೋಗಿದೆ, ಮತ್ತು ಡಿ ಕೆ ಶಿವಕುಮಾರ್ ಕ್ಷೇತ್ರದವರು ಎರಡು ಕ್ಷೇತ್ರದ ಹೋಗಿದೆ. ಎರಡನೇ ಹಂತದಲ್ಲಿ ನಮ್ಮ ಕ್ಷೇತ್ರದ ಒಂದು ಹೋಗಿದೆ. ನಮ್ಮ ನಮ್ಮ ಸಂಘಗಳ ವತಿಯಿಂದ ಒಂದು ಹೋಗಿದೆ. ಏನು ತಂದ್ರೆಹಳ್ಳಿ ನೀರು ಬಳಕೆದಾರರ ಸಹಕಾರ ಸಂಘ, ಮುದುಗುಪ್ಪೆ ನೀರು ಬಳಕೆದಾರರ ಸಹಕಾರ ಸಂಘ, ಕೆ- ಸಂಕನಹಳ್ಳಿ ಮತ್ತು ಮುಂಜನಹಳ್ಳಿ ಇಷ್ಟೂ ಸೇರಿದಂಗೆ ಒಂದು ಐದು ಸಾವಿರ ಎಕರೆಗೆ ಒಂದು ಯೂನಿಟ್ ಮಾಡಿ, ಏನು ಹಳ್ಳದಲ್ಲಿ ನೀರು ಹೋಯ್ತಾ ಇರ್ತದಲ್ಲ, ಆ ನೀರನ್ನ ಎತ್ತಿ ಪಂಪ್ ಮಾಡೋದು ಪುನಃ.